ವರ್ಷಾಂತ್ಯಕ್ಕೆ ಕರುನಾಡಿಗೆ ವಂದೇ ಭಾರತ್ ಸ್ಲೀಪರ್ ರೈಲು ಆಗಮಿಸುವಂತಹ ಸಾಧ್ಯತೆ ಕೂಡ ಇದೆ. ಬೆಂಗಳೂರಿನ ಬಿಇಎಂಎಲ್ನಲ್ಲಿ ರೈಲು ನಿರ್ಮಾಣ ಕಾರ್ಯ ಆರಂಭ ಆಗಿದೆ. ಇನ್ನು ಇವತ್ತು ಟ್ರಯಲ್ ರನ್ ನಡೆಸಲಿದೆ ಹೊಸ ರೈಲು. ದೂರದ ಪ್ರಯಾಣ ಮಾಡೋರಿಗೆ ಹೊಸ ಅನುಭವ ಕೂಡ ಸಿಗುತ್ತೆ. ಸಂಪೂರ್ಣವಾಗಿ ಕೇಸರಿ ಬಣ್ಣದಲ್ಲಿ ಕಾಣಲಿದೆ ಸ್ಲೀಪರ್ ಕೋಚ್. ಈ ಒಂದು ಸ್ಲೀಪರ್ ರೈಲ್ ಏನಿದೆ, ಇದುವರೆಗೂ ಕೂಡ ಬೇರೆ ಬೇರೆ ರೈಲುಗಳಲ್ಲಿ ಓಡಾಡಿದಂತಹ ಅನುಭವ ಎಲ್ಲರಿಗೂ ಕೂಡ ಇದೆ. ಇನ್ನು ವಂದೇ ಭಾರತ್ ರೈಲ್ ಏನಿದೆ ಅದು ಸಿಟ್ಟಿಂಗಲ್ಲಿ ಮಾತ್ರ ಇತ್ತು. ಸದ್ಯಕ್ಕೆ ಈ ಒಂದು ಹೊಸ ರೈಲ್ ಏನಿದೆ, ಈ ಒಂದು ರೈಲಿನಲ್ಲಿ ಸ್ಲೀಪರ್ ಕೋಚನ್ನು ಕೂಡ ಈಗ ರೆಡಿ ಮಾಡಲಾಗ್ತಾ ಇದೆ. ಇವತ್ತು ಪ್ರಮುಖವಾಗಿ ಒಂದು ಟ್ರಯಲ್ ರನ್ನಿಂಗನ್ನು ಕೂಡ ನಡೆಸಲಾಯಿತು. ಇನ್ನು ಇವತ್ತಿನ ನಡೆಸಲಾಗಿದೆ. ಇನ್ನು ಟ್ರಯಲ್ ಒಂದು ಏನು ಸರ್ವಿಸ್ ಏನಿರುತ್ತೆ ಅದನ್ನು ಟೆಸ್ಟಿಂಗನ್ನು ಕೂಡ ಮಾಡಬೇಕಾಗತ್ತೆ. ಸದ್ಯಕ್ಕೆ ಸಂಪೂರ್ಣವಾಗಿ ದೂರದ ಪ್ರಯಾಣ ಮಾಡೋರಿಗೆ ಹೊಸ ಅನುಭವವನ್ನು ಕೂಡ ನೀಡೋದಕ್ಕೆ ರೈಲ್ವೆ ಇಲಾಖೆ ಈಗ ಸನ್ನದ್ಧವಾಗಿರುವಂಥದ್ದು. ಸ್ವದೇಶಿ ತಂತ್ರಜ್ಞಾನ ಬಳಸಿಕೊಂಡು ಪರಿಸರ ಸ್ನೇಹಿ ಸ್ಲೀಪರ್ ಕೋಚ್ಗಳನ್ನು ಕೂಡ. ಇನ್ನು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ, ಇದು ಟ್ರಯಲ್ ರನ್. ಇನ್ನು ಕೇಸರಿ ಬಣ್ಣದಲ್ಲಿ ಸಂಪೂರ್ಣವಾಗಿ ಕಂಗೊಳಿಸ್ತಾ ಇರುವಂತಹ ವಂದೇ ಭಾರತ್ ಟ್ರೈನ್ ಇದು. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹೊಸಹಳ್ಳಿ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ನೋಡ್ತಾ ಇದ್ದೀವಿ, ವಂದೇ ಭಾರತ್ ಎಕ್ಸ್ಪ್ರೆಸ್ ಬಂದಾಗಿನಿಂದಲೂ ಕೂಡ ಅನೇಕ ಮಂದಿ ಅದರಲ್ಲಿ ಪ್ರಯಾಣ ಮಾಡಿದ್ದಾರೆ. ಆದರೆ ದುಪ್ಪಟ್ಟು ಹಣ ಅನ್ನೋ ಒಂದು ಆರೋಪ ಕೂಡ ಇತ್ತು ಆ ರೈಲಿನ ಮೇಲೆ. ಸದ್ಯಕ್ಕೆ ಪ್ರಯಾಣಿಕರ ಸಂಖ್ಯೆ ಅದರಲ್ಲೂ ಕೂಡ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಸದ್ಯ ಈ ಒಂದು ಸ್ಲೀಪರ್ ಕೋಚ್ ಏನಿದೆ, ಸ್ಲೀಪರ್ ಕೋಚ್ ರೈಲು, ಇದು ಹೊಸದಾಗಿ ಈಗ ಚಾಲ್ತಿಗೆ ಬಂದಿರುವಂಥದ್ದು. ಇದರ ವಿಶೇಷತೆಗಳೇನು, ಕಂಪ್ಲೀಟ್ ಆಗಿ ಯಾವ ರೀತಿಯಾಗಿ ರೆಡಿ ಮಾಡಲಾಗಿದೆ, ಪ್ರಯಾಣಿಕರ ಒಂದು ವಿಷಯಕ್ಕೆ ಬಂದರೆ ಎಷ್ಟರ ಮಟ್ಟಿಗೆ ಇದು ವರ್ಕೌಟ್ ಆಗುತ್ತೆ ಅಂತ?
ವಿಶ್ವನಾಥ್, ಖಂಡಿತವಾಗೂ ರಾಜ್ಯದಲ್ಲಿ ಸೇರಿದಂತೆ ಭಾರತದಾದ್ಯಂತ ನರೇಂದ್ರ ಮೋದಿ ಅವರ ಕನಸು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ಕನಸಿನ ತಕ್ಕಂಗೆ ಭಾರತದಾದ್ಯಂತ ಸಾಕಷ್ಟು ಭಾಗದಲ್ಲಿ ವಂದೇ ಭಾರತ್ ರೈಲುಗಳನ್ನ ಬಿಡುವಂತ ಕೆಲಸ ಆಗ್ತಾ ಇದೆ. ಹೀಗಾಗಿ ಬೆಂಗಳೂರಿನ BEML ನಲ್ಲಿ ಹೊಸದಾಗಿ ಈ ವಂದೇ ಭಾರತ ಸ್ಲೀಪರ್ ರೈಲನ್ನ ನಿರ್ಮಾಣ ಮಾಡ್ಲಿಕ್ಕೆ ಮುಂದಾಗಿರುವಂತದ್ದು. ಇದು ಟ್ರಯಲ್ ರನ್ ಕೂಡ ನಡೆಸಿರುವಂತಹ ಹೊಸ ರೈಲ್ ಇದೆಯೋ, ಭಾರತದ ಹಿರಿಮೆ ಹೆಚ್ಚಿಸುವಂತಹ ವಂದೇ ಭಾರತ್ ರೈಲಿನ ಒಂದು ಮುಂದುವರೆದ ಭಾಗ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ದೂರದ ಪ್ರಯಾಣ ಬೆಳೆಸುವಂತಹ ಪ್ರಯಾಣಿಕರಿಗೆ ಹೊಸ ಅನುಭವ ನೀಡುವಂತಹ ರೈಲು ಇದು ಒಂದು ಹೊಸ ರೀತಿಯಾಗಿ ಸಜ್ಜಾಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದು ಸಂಪೂರ್ಣವಾಗಿ ಕೇಸರಿ ಬಣ್ಣದಲ್ಲಿ ಕಂಗೊಳಿಸ್ತಾ ಇದ್ದು, Vande Bharat Express ರೈಲು ಏನು ಸಂಚಾರ ಮಾಡ್ತಾ ಇದೆಯೋ, ಇದು ಒಟ್ಟು ರೈಲಿನ ಬೋಗಿಗಳಲ್ಲಿ 16 ಬೋಗಿಗಳನ್ನ ಒಳಗೊಂಡಂತೆ ಈ ಒಂದು ಹೊಸ ಕೋಚ್ ರೆಡಿ ಆಗ್ತಾ ಇದೆ. ಇದರಲ್ಲಿ ಒಟ್ಟು 823 ಸೀಟ್ಗಳು ಇರಲಿವೆ ಎನ್ನುವಂತಹ ಮಾಹಿತಿಯನ್ನು ಕೂಡ ರೈಲ್ವೆ ಅಧಿಕಾರಿಗಳು ಕೊಟ್ಟಿದ್ದಾರೆ. 3 ಎಸಿ ದರ್ಜೆಯ 11 ಬೋಗಿ 611 ಸೀಟ್ಗಳಿರ್ತವೆ. 2 ಎಸಿ ದರ್ಜೆಯ 4 ಬೋಗಿಗಳಿರ್ತವೆ. ಅದರಲ್ಲಿ 188 ಆಸನಗಳ ವ್ಯವಸ್ಥೆಯನ್ನ ಮಾಡಲಾಗಿರುತ್ತೆ. ಒಂದು ಎಸಿ ದರ್ಜೆಯ ಕೋಚ್ ಇದ್ರೆ ಅದರಲ್ಲಿ 24 ಆಸನಗಳು ಉಳ್ಳಂತಹ ರೈಲು ಇದಾಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದರ ವಿಶೇಷತೆ ಸಾಕಷ್ಟು ಇರುವಂತಹ ಕಾರಣದಿಂದಾಗಿ ಈ ರೈಲಿನ ವಿಶೇಷತೆಗಳನ್ನ ಸದ್ಯ ಮಾಧ್ಯಮದವರಿಗೂ ಕೂಡ ಪರಿಚಯ ಆಗಲಿ ಎನ್ನುವಂತ ನಿಟ್ಟಿನಲ್ಲಿ ಇವತ್ತು ರೈಲ್ವೆ ಇಲಾಖೆಯವರು ಕೂಡ ಕರೆದುಕೊಂಡೋಗಿ ಈ ರೈಲಿನ ವಿಶೇಷತೆಗಳನ್ನ ತೋರಿಸುವಂತ ಕೆಲಸ ಆಗಿದೆ. ಜೊತೆಗೆ ಇದರಲ್ಲಿ ಇನ್ನಷ್ಟು ಒಂದು ವಿಶೇಷತೆಗಳಿರಲಿದ್ದು, ಇದು ಸದ್ಯದಲ್ಲೇ ಜನರ ಕೈಗೆಟುಕುವಂತ ಕೆಲಸ ಕೂಡ ಆಗ್ಲಿದೆ ಎನ್ನುವಂತಹ ಮಾಹಿತಿಯನ್ನು ಕೂಡ ಅಧಿಕಾರಿಗಳು ಕೊಟ್ಟಿದ್ದಾರೆ. ವಿಶ್ವನಾಥ್.
ಧನ್ಯವಾದ ಮಂಜುನಾಥ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.